ಪಾವಗಡ ತಾಲೂಕಿನ ವೈಎನ್ಎಸ್ಕೋಟೆ ಠಾಣೆ ಸರಹದ್ದಿನ ಚಿಕ್ಕಳ್ಳಿಯಲ್ಲಿ ಹನುಮಕ್ಕ ನಲವತ್ತೈದು ವರ್ಷದ ಕೊಲೆಯಾದ ಮಹಿಳೆ. ವೈಎನ್ಎಸ್ಕೋಟೆ ಹೋಬಳಿಯ ಚಿಕ್ಕಳ್ಳಿಯಲ್ಲಿ ಹನುಮಕ್ಕ ವೈಫ್ ಆಫ್ ಗುರ್ರಪ್ಪ ಎಂಬ ಮಹಿಳೆ ಇದೇ ಚಿಕ್ಕಳ್ಳಿ ಗ್ರಾಮದ ಚನ್ನಕೇಶವ ಬಿನ್ ಮಾರದೂರಪ್ಪ ಇಬ್ಬರ ನಡುವೆ ಅಕ್ರಮ ಸಂಬಂಧವಿದೆ ಎಂದು ತಿಳಿದು ಬಂದಿದೆ. ಬುಧವಾರ ತಡರಾತ್ರಿ ಆರೋಪಿ ಚನ್ನಕೇಶವ ಕುಡಿಯುವುದಕ್ಕಾಗಿ ಹನುಮಕ್ಕಳನ್ನು ಹಣಕ್ಕಾಗಿ ಪೀಡಿಸುತ್ತಿದ್ದ. ಈ ವಿಚಾರವಾಗಿ ಮಾತಿಗೆ ಮಾತು ಜಗಳ ನಡೆದಿದ್ದು, ಕೋಪಗೊಂಡ ಚನ್ನಕೇಶವ ಹೆಣ್ಣು ಮಕ್ಕಳ ಮೇಲೆ ಹಲ್ಲೆ ನಡೆಸಿ ಕಪಾಳಕ್ಕೆ ಹೊಡೆದಿರುವುದರಿಂದ ಆಕೆ ಸ್ಥಳದಲ್ಲೇ ಮೃತಪಟ್ಟಿರುತ್ತಾರೆ. ಈ ವಿಷಯದ ಪ್ರಕರಣ ವೈಎನ್ಎಸ್ಕೋಟೆ ಪೊಲೀಸ್ ಠಾಣೆಗೆ ತಿಳಿದು ಚಿಕ್ಕಳ್ಳಿಯ ಘಟನಾ ಸ್ಥಳಕ್ಕೆ ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣ ದಾಖಲಿಸಿಕೊಂಡು ವಿಚಾರಣೆ ನಡೆಸುತ್ತಿದ್ದಾರೆ. ಕೊಲೆ ಮಾಡಿದ ಚನ್ನಕೇಶವ ಪರಾರಿಯಾಗಿದ್ದು, ಆರೋಪಿಯ ಸುಧಾಕರ್ಷಣೆ ನಡೆಸಲಾಗಿದೆ ಎಂದು ತಿಳಿದು ಬಂದಿದೆ. ವರದಿ ಮಾರುತಿ, MS media.